ಯಾಕಮ್ಮ ನಿನಗೆ ನನ್ನ ಮೇಲೆ ಕೋಪ? ನಿನ್ನ ನಾನು ಎಲ್ಲ ಮಾಡಿಕ್ಕಿಲ್ವಾ? ನಾನೆಲ್ಲ ಮಾಡಾಕ್ತಾ ಇಲ್ವಾ? ಮನೆ ಕ್ಲೀನ್ ಮಾಡಿಲ್ವಾ? ನಿನಗೆ ತಿಂಡಿ ಮಾಡೋಕ್ಕಿಲ್ವಾ? ನಿನ್ಗೆ ಒಡವೆ ತಂದು ಹಾಕ್ಲಿಲ್ವಾ? ನಿನ್ಗೆ ಏನು ಅನ್ಯಾಯ ಮಾಡಿದ್ದೀನಿ? ರೇಷ್ಮೆ ಸೀರೆ ಕಂಚಿಗೆ ಹೋಗಿ ತೆಗೆದುಕೊಂಡ್ಬಂದಿದ್ದೀನಿ. ನನಗೆ ಈ ಗತಿ ಮಾಡಿದ್ದೀಯೇ? ಎಣ್ಣೆ ಎಗರಿಸಿ ನಿನಗೆ ನನಗೆ ಹಬ್ಬ ಮಾಡುವಾಗ ಇಂಥ ಕೆಲಸ ನೀನು ಮಾಡ್ಬೋದಾ? ನಿನಗೆ ನಾನು ಏನು ಅನ್ಯಾಯ ಮಾಡಿದ್ದೀನಿ ಹೇಳು. ನೀನು ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು. ನನಗೆ ಇವತ್ತು ಹಬ್ಬ ಮಾಡೋಕ್ಕೆ ಆಗ್ತಾ ಇಲ್ಲ, ಇಂಟ್ರೆಸ್ಟೇ ಇಲ್ಲ. ನೋವುತ್ತೆ, ಒಂದು ಕಡೆ ಅಳು ಬರುತ್ತೆ. ನೀನೇ ಹಿಂಗೆ ಮಾಡಿದ್ರೆ ಇನ್ನು ಬೇರೆಯವ್ರು ಇನ್ನೆನ್ ಹೆಂಗಮ್ಮ? ನಿನಗೆ ಬುದ್ಧಿ ಇಲ್ವಮ್ಮ? ಯಾವಾಗಮ್ಮ ನಿನಗೆ ಬುದ್ಧಿ ಬರೋದು? ನಾವು ನಿನ್ನ ಮಕ್ಕಳಲ್ವಾ? ನಿನಗೋಸ್ಕರ ನಾನು ಸೀರೆನ ಕಂಚಿಗೋಗಿ ತಂದಿದ್ದೀನಿ. ನಿನ್ಗೆ ಅರ್ಥ ಆಗಲ್ವೇನಮ್ಮ? ಯಾಕಮ್ಮ ನೋಯಿಸ್ತೀಯಾ? ನೀನೇ ನಮ್ಮನ್ನು ಕೈ ಬಿಟ್ಟರೆ ನಮ್ಮನ್ನು ಯಾರಮ್ಮ ಕಾಪಾಡ್ತಾರೆ? ಬೇಡಮ್ಮ, ಇಂಥ ಕೆಲಸ ಎಲ್ಲ ಮಾಡಬೇಡಮ್ಮ. ಎಲ್ಲರನ್ನೂ ರಕ್ಷಿಸ್ತೀಯ, ನಮ್ಮನ್ನೂ ರಕ್ಷಿಸ್ತಾಯಿ. ನೀನು ಈ ಸತಿ ಇನ್ನೊಂದು ಸತಿ ಹಿಂಗೇನಾದರೂ ಮಾಡಿದ್ರೆ ನಿನಗೆ ಇದೇನು ತಂದಿಕ್ಕಲ್ಲ, ಬರೀ ನಿನ್ನನ್ನು ಮಾತ್ರ ಕುಂಡ್ರಿಸ್ಬಿಡ್ತೀನಿ, ಕುಂಡ್ರಿಸ್ಬಿಟ್ಟು ಎತ್ತು ಬಿಡ್ತೀನಿ, ನೋಡ್ಕೋ. ಬೇಡ ತಾಯಿ, ಬೇಡ. ಎಲ್ರಿಗೂ ಒಳ್ಳೇದು ಮಾಡು, ಎಲ್ರನ್ನೂ ರಕ್ಷಿಸು. ಹ್ಞೂ.